ಡೈರೆಕ್ಟರ್ಸ್ಗೆ ರೈಟಿಂಗ್ ಇದ್ರೆ ದೇ ಕೆನ್ ಮೇಕ್ ವಂಡರ್ಸ್ ಸೊ ಈಸ್ ಇಸ್ ಅ ಡೈರೆಕ್ಟರ್ ಕಮ್ ರೈಟರ್ ಡೆಫಿನೆಟ್ಲಿ ಹೀ ವಿಲ್ ಬಿ ಅ ಪ್ರಾಮಿಸಿಂಗ್ ಡೈರೆಕ್ಟರ್ ಯಾಕೆಂದರೆ ನನಗೆ ಟ್ರೈಲರ್ ನೋಡಿದ ತಕ್ಷಣ ಜೆನ್ಯೂನಾಗೆ ಸಿನಿಮಾ ನೋಡಬೇಕು ಅನ್ನಿಸ್ತು ಲವ್ ಸ್ಟೋರಿ ಅಫೆಕ್ಟಿಕ್ ಲವ್ ಸ್ಟೋರಿ ತುಂಬ ದಿವಸ ಆಗಿದೆ ಪ್ರಾಪರ್ ಅಥೆಂಟಿಕ್ ಲವ್ ಸ್ಟೋರಿ ಇದು ವೈ ಓನ ಇದು ಏನು ನಡೀತಾ ಇದೆ ಓಕೆ ಸಿನಿಮಾ ನೋಡೋಣ ಅಂತ ಅನ್ನಿಸ್ತು ವಿ ಆಲ್ ಪ್ರಾಮಿಸ್ ಫಸ್ಟ್ ಡೇ ಈ ಚಿತ್ರನ ನೋಡ್ತೀವಿ ಆ್ಯಂಡ್ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಮ್ಮ ಆದಿತಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಮೇಡಮ್ ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟು ಆಮೇಲೆ ಕೇಳೋ ಇರಲಿ ಕೇಳಲ್ಲ ನೀವು ಅಣ್ಣನ ಜೊತೆ ವರ್ಕ್ ಮಾಡಿದ್ದೀರಲ್ಲ ಯಾವ್ದಾನ ನಾವು ಇರುವಂತ ಫೋಟೋ ಒಂದು ಸೆಲ್ಫಿ ತಕ್ಕೊಂಡಿರ್ತೀರಲ್ಲ ಇರ್ತೀರಲ್ಲ ಅಣ್ಣದ್ದು ಇದ್ರೆ ಕಳಿಸ್ಕೊಡಿ ಮೇಡಮ್ ಓಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ಆಲ್ಡಿಯೋ ರಿವ್ಯೂಸ್ ಈ ಚಿತ್ರ ನೋಡಾದ್ಮೇಲೆ ಹೇಳ್ತೀನಿ ರಿವ್ಯೂ ನನಗೆ ಆ್ಯಂಡ್ ಇನ್ನೊಬ್ರು ಹೀರೋಯಿನ್ ಬಂದು ಡಿಂಪಲ್ ಮೇಡಮ್ ಅವರು ಡಿಂಪಲ್ ಹಯಾತಿ ಮೇಡಮ್ ಅವರು ಅವರು ಅಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ರು ನಮ್ಮ ಪ್ರೊಡ್ಯೂಸರ್ಸ್ ಬಂದು ನಾಗರಾಜ್ ಅಂಡ್ ಮಹೇಶ್ ಅವರು ಚಾನ್ಸ್ ಕೊಡ್ತಾ ಇದೀರಲ್ಲ ಅದಕ್ಕೆ ನಾನು ಸ್ಟಾರ್ಟಿಂಗ್ ದಲ್ಲೇ ಈ ಸಿನಿಮಾದಲ್ಲಿ ತುಂಬ ಜನ ಹೀರೋಗಳಿದ್ದಾರೆ ಅಂದರೆ ಅದರಲ್ಲಿ ನೀರುಗಳು ಹೀರೋಗಳೇ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬರೋ ಕಾರಣ ಆ್ಯಂಡ್ ಒಬ್ರು ವ್ಯಕ್ತಿ ಅದು ನನ್ನ ಗೆಳೆಯ ಅಂತ ಹೇಳ್ಬೋದು ವೆಲ್ ವಿಷರ್ ಅಂತ ಹೇಳ್ಬೋದು ಮೋಸ್ಟ್ ಹಂಬಲ್ ಆ್ಯಂಡ್ ಟ್ಯಾಲೆಂಟೆಡ್ ಪರ್ಸನ್ ಅಂತ ಹೇಳ್ಬೋದು ದಟ್ ಈಸ್ ರಾಮ್ಕೋಲ್ ದೊಡ್ಡ ಜರ್ನಿ ಇದೆ ಅವ್ರದ್ದು ಹತ್ತೊಂಬತ್ತು ವರ್ಷ ಆಫ್ ಸ್ಕ್ರೀನ್ ಕೆಲಸ ಮಾಡಿದ್ದಾರೆ ಈಗ ಆನ್ ಸ್ಕ್ರೀನ್ ಒಬ್ರು ಡೈರೆಕ್ಟರ್ ಲಾಂಚ್ ಮಾಡ್ತಾ ಇದ್ದಾರೆ ನನಗೆ ಅವ್ರುಗಳು ಜರ್ನಿ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗೆ ನಿಜವಾಗ್ಲು ಕನ್ನಡಿಗರು ಕೈ ಹಿಡಿತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ನಿಮ್ಗೊಳ್ಳೆಲ್ಲರಿಗೂ ಒಂದು ರಿಕ್ವೆಸ್ಟು ದಯವಿಟ್ಟು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಹೊಸಬರಿಗೆ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀವಿ ಆ್ಯಂಡ್ ಗೌಡ್ರು ಸಾಕಷ್ಟು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡಿದ್ರೆ ಆ್ಯಂಡ್ ನಿಜವಾಗ್ಲೂ ಇದರಲ್ಲಿ ನೋಡಿದಾಗ ಐ ಸೈಕ್ಯು ಒಂದು ಕ್ಯಾಪ್ಷನ್ ಇದೆಯಲ್ಲ he looks like but he is not a sick